ಸಿಕ್ಕಿದ್ರು ಏನೋ ಮಾಡಿಸುವಂಥರು ಸಿಕ್ಕಿದ್ರೆ ಒಂದು ಭಾಗ್ಯ ಯಾರೋ ಎರಡು ರೂಪಿ ಕಂಡು ನನ್ನ ದುಡ್ಡು ಕೋಡ್ದು ಮೋಸ ಮಾಡಿದ್ದಾರೆ ಆ ಕ್ಷಣದಲ್ಲೇ ಬಂದು ನಮ್ಮ ಎಸ್ ಪಿ ಸಾಹೇಬ್ ಹತ್ರ ಅವರಿಗೆ ನಿನ್ನೆ ಕಂಪ್ಲೇಂಟ್ ಕೊಟ್ಟು ಇವತ್ತಿನ ದೂರು ಬಂದು ಇಮ್ಮಿಡಿಯೇಟ್ಲಿ ಅವ್ರು ಕಲಿಸಿ ಆ ಕ್ಷಣದಲ್ಲೇ ಇವರು ದುಡ್ಡನ್ನು ಇಸ್ಕೊಟ್ಟಿದ್ದಾರೆ ನೋಡಿ ನನ್ನಂತೆ ಅವನಿಗೆ ಈ ರೀತಿ ಮೋಸ ಮಾಡಿದ್ರೆ ಇಲ್ಲಿ ಬೇರೆ ಜನಗಳು ಬರೋರು ಇಂಪಾಂ ಏನು ಅವರು ಈ ದುಡ್ಡು ಏನಂತಂದ್ರೆ ನನಗೆ ಇನ್ನೂ ಒಂದು ತಿಂಗಳನ್ನ ಆರು ತಿಂಗಳು ದುಡ್ಡು ಕೊಟ್ಟಿದ್ರು ಆ ಕಳ್ಕೊಂಡು ಪಾಪ ತುಂಬ ಬಡವರು ಈ ದುಡ್ಡನ್ನೇ ನಂಬ್ಕೊಂಡು ಅವ್ರ ಜೀವನ ಸಾಗ್ತಕ್ಕಂಥ ಈ ರೀತಿ ಮಾಡಿದರೆ ಹೆಂಗಪ್ಪ ಹಾಗಾಗಿ ನಮ್ಮ ಊರು ಬಂದು ಬಹಳ ಕಾಳಜಿ ವಹಿಸ್ಕೊಂಡು ದಿನ ಹಿಂದೆ ನನ್ನ ಜೊತೆಯಲ್ಲಿ ನಿಂತ್ಕೊಂಡು ಈ ಇದಕ್ಕೆ ಭಾಗಿಯಾಗಿದ್ದಾರೆ ನಾನು ಕೇಳ್ಕೊಳ್ಳೋದಿಷ್ಟೇ ಪಾಪ ಅವರು ರಿಪೋರ್ಟರು ಎಲ್ಲಿ ಕ ನೋಡಿ ಇವಂಥ ಮಂಡ್ಯದಿಂದ ಬರ್ದಿತ್ತೆ ಬರ್ತಿರ್ಬೇಕಂದ್ರೆ ಯಾರದೋ ಆಕ್ಷ ಕೂಡಲೇ ಅವ್ರ ಹತ್ರ ಹೋಗಿ ಅಲ್ಲಿರುವ ಬರೋ ತಡಾಯ್ತು ಅಂತ ಹೇಳ್ಬೇಕು ಈ ರೀತಿ ಇವರು ಸ್ವಭಾವ ಎಲ್ಲಿ ಕಷ್ಟ ಅಂತಾರೋ ಆ ಕಷ್ಟಕ್ಕೆ ಅವರು ಭಾಗಿಯಾಗ್ತಕ್ಕಂಥದ್ದು ಅವನ ಒಂದು ಮಾರ್ಗ ಆ ಮಾರ್ಗ ದರ್ಶನ ಆ ಭಗವಂತನಗರ್ವಾಗಲಿ ಅವ್ರಿಗೆ ಐಶ್ವರ್ಯದಲ್ಲಿ ಮನೆ ಕಷ್ಟದಲ್ಲಿ ಕಷ್ಟದಲ್ಲಿರೋನ ಸ್ಮರಿಸಿ ಅವ್ರ ಕಷ್ಟಕ್ಕೆ ಅವರು ಭಾಗಿಯಾಗ್ತಾರಲ್ಲ ಅದೇ ಅವ್ರಿಗೆ ಗೊತ್ತಿಲ್ಲ ಎಲ್ಲ ಭಾಗ್ಯ ಭಾಗ್ಯ ಬರಲ್ಲ ಆ ಯೋಗಾನಂದ ಮತ್ತು ಸತೀಶ್ ಅವರು ನನ್ನ ಜೊತೆಲಿದ್ದಾರೆ ಮುದ್ದೂರಲ್ಲಿ ಮಾತನಾಡ್ತಾ ಇದ್ದೀನಿ ಅದೇ ಮಧೇಶ್ವರ ಇವರು ಇಬ್ಬರಿಗೂ ನೂರಾರು ವರ್ಷ ಐಶ್ವರ್ಯಕ್ಕೆ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ನನಗೆ ಖರ್ಚು ಮಾಡೋದ್ರೆ ನಾನು ಖರ್ಚು ಮಾಡಬೇಕು ನನಗೆ ಸಹಾಯ ಮಾಡಕ್ಕೆ ಬಂದವರಿಗೆ ಯಾರೋ ಬೇರೆಯವರು ಐನೂರು ಸಾವಿರ ರೂಪಾಯಿ ಈ ರೀತಿ ಖರ್ಚು ಮಾಡಿಸ್ಕೊಂಡು ತಿಳ್ಕೊಳ್ತಾರೆ ಇವರು ನೆನ್ನೆಯಿಂದ ನನಗೆ ಖರ್ಚು ಮಾಡೋರು ಇದು ಇವ್ರ ದೊಡ್ಡ ಗುಣ ಹಾಗಾಗಿ ಮಾದೇಶ್ವರಿ ಇವ್ರಿಗೆ ಒಳ್ಳೇದು ಮಾಡಪ್ಪ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ದೇವ್ರು ನೋಡಿಲ್ಲ ನಾವು ಏನೇನು ನೋಡಿದ್ದೀವಿ ನಿಮ್ಮ ಮಾತಿನವಾದ ಇರಬೇಕಷ್ಟೇ ನಮಗೆ ಆಯಿತು ಒಳ್ಳೇದು ಆಯಿತು ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮತ್ತು ವಿಡಿಯೋಗಳನ್ನ ವಿಡಿಯೋಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ